ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಈ ರೀತಿ ಎಳೆ ನುಗ್ಗೆ ಸೊಪ್ಪನ್ನ ಬಳಸ್ಕೊಂಡು ಉಪ್ಸಾರು ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ನುಗ್ಗೆ ಸೊಪ್ಪಿನಲ್ಲಿ ಹೆಚ್ಚು ರೋಗ ನಿರೋಧಕ ಶಕ್ತಿ ಇರುತ್ತೆ, ಹಾಗೆ ನಮ್ಮ ಮೂಳೆಗಳನ್ನ ತುಂಬ ಗಟ್ಟಿ ಮಾಡುತ್ತೆ. ಅದರಿಂದ ನಾವು ಮಾಡೋ ಅಡುಗೆ, ರೊಟ್ಟಿ, ಸಾರು, ಪಲ್ಯ ಇದರಲ್ಲೆಲ್ಲ ನುಗ್ಗೆ ಸೊಪ್ಪನ್ನ ಹೆಚ್ಚಾಗಿ ಬಳಸಬೇಕು. ಅದರಲ್ಲೂ ಉಪ್ಸಾರಿಗೆ ಈ ರೀತಿ ಹೊರಳಲ್ಲಿ ರುಬ್ಬಿರೋವಂಥ ಖಾರ, ಬಿಸಿ ರಾಗಿ ಮುದ್ದೆ, ಈ ರೀತಿ ಪಲ್ಯ, ಉಪ್ಸಾರು, ಖಾರ ಈ ಮಳೆಗಂತೂ ತುಂಬ ಒಳ್ಳೆ ಕಾಂಬಿನೇಷನ್ನು, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಮೈಗೂ ಕೂಡ ತುಂಬಾ ಒಳ್ಳೆಯದು. ಅದರಲ್ಲೂ ಅಜ್ಜಿ ಮಾಡಿರೋ ರೀತಿಯೇ, ಅಜ್ಜಿ ಮಾಡ್ತಾ ಇದ್ದಂಥ ರೀತಿಯಲ್ಲೇ ಮಾಡಿರೋಂಥ ಉಪ್ಸಾರು ತುಂಬಾ ರುಚಿಯಾಗಿ ಬರುತ್ತೆ. ಖಂಡಿತ ನೀವು ಟ್ರೈ ಮಾಡಿ. ಅದಕ್ಕೆ ನಾನು ಇಲ್ಲಿ ಒಂದು ಮಡಕೆಗೆ ಒಂದು ಒಂದು ತಂಬಿಗೆ ಅಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದು ಲೋಟದಷ್ಟು ತೊಗರಿಬೇಳೆನ ಸ್ವಲ್ಪ ನೆನೆಸಿಡ್ತಾ ಇದ್ದೀನಿ ನೀರು ಬಿಸಿಯಾಗೋವರೆಗೂ. ನೀವು ಕುಕ್ಕರಲ್ಲಿ ಬೇಕಿದ್ದರೂ ಹಾಕೋಬೋದು, ಆದರೆ ಈ ರೀತಿ ಹಾಗೆ ಬೇಯಿಸೋದ್ರಿಂದ ಪಲ್ಯದಲ್ಲಿ ಕಾಳು ಸಿಗುತ್ತೆ, ಇಲ್ಲ ಅಂತಂದರೆ ಕುಕ್ಕರಲ್ಲಿ ಹಾಕಿದ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಹತ್ತರಿಂದ ಹದಿನೈದು ನಿಮಿಷದಲ್ಲೆಲ್ಲ ಸಿಮ್ಮಲ್ಲಿಟ್ಟರೆ ಬೆಂದೋಗ್ಬಿಡುತ್ತೆ ಇದು. ಇವಾಗ ನುಗ್ಗೆ ಸೊಪ್ಪನ್ನ ತೊಳೆದು ಹಾಕ್ಕೊತಾ ಇದ್ದೀನಿ. ತೊಗರಿಬೇಳೆ ನೋಡಿ ಇಷ್ಟು ಬೆ ಮುಕ್ಕಾಲು ಬೆಂದಿರಬೇಕು. ತೊಗರಿಬೇಳೆ ಬೆಂದಿಲ್ಲ ಅಂತಂದರೆ ನುಗ್ಗೆ ಸೊಪ್ಪು ಹಾಕಿದ್ಮೇಲೆ ಬೇಯೋದಿಲ್ಲ ಅದು. ಇವಾಗ ಬೇಳೆ ನುಗ್ಗೆ ಸೊಪ್ಪು ಎರಡನ್ನೂ ಒಟ್ಟಿಗೆ ಹಾಕಿ ಚೆನ್ನಾಗಿ ಬೇಯಿಸಬೇಕು. ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡಬೇಕು. ಒಂದು ಹತ್ತು ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ. ಕುಕ್ಕರಲ್ಲಿ ಹಾಕಿ ಬೇಯಿಸೋದಕ್ಕಿಂತ ಈ ರೀತಿ ಹಾಗೆ ಬೇಯಿಸಿದರೆ ಉಪ್ಸಾರು ಯಾವಾಗಲೂ ತುಂಬಾ ರುಚಿಯಾಗಿ ಬರುತ್ತೆ. ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಹುರ್ಕೊತಾ ಇದ್ದೀನಿ. ಒಂದು ಹಿಡಿಯಷ್ಟು ಒಣಮೆಣ್ಸಿನ್ಕಾಯಿ ತೊಗೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಸೌದೆ ಒಲೆ ಬಳಸ್ತಾ ಇತ್ತಂತಂದರೆ ಕೆಂಡದಲ್ಲಿ ಹಾಕಿ ಸುಟ್ಕೊಬೋದು. ಅಜ್ಜಿ ನಮ್ಮ ಅಜ್ಜಿ ಇದ್ದಾಗ ಸೌದೆ ಒಲೆ ಬಳಸ್ತಾ ಇದ್ವಲ್ಲ, ಅಲ್ಲಿ ಕೆಂಡದಲ್ಲಿ ಬ ಸುಟ್ ಸುಟ್ಟಿಡ್ತಾ ಇದ್ವಿ. ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನ ಬಸಿತಾ ಇದ್ದೀನಿ. ಇವಾಗ ಅದು ಬಸಿ ಬಸ್ತು ತಣ್ಣಗಾಗೋಷ್ಟರಲ್ಲಿ ನಾನಿಲ್ಲಿ ಖಾರಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಹಿಡಿಯಷ್ಟು ಒಣಮೆಣ್ಸಿನ್ಕಾಯಿ ಹುರಿದಿರೋದು, ಜೀರಿಗೆ, ಮೆಣಸು, ಕಲ್ಲುಪ್ಪು, ಹಾಗೆ ನಾಟಿ ಕೊತ್ತಂಬರಿ ಸೊಪ್ಪು, ಹಾಗೆ ಎರಡು ಗೆಂಡೆ ಅಷ್ಟು ಬೆಳ್ಳುಳ್ಳಿ. ಇದಕ್ಕೆ ನಾಟಿ ಕೊತ್ತಂಬರಿ ಸೊಪ್ಪು ತುಂಬಾ ಒಳ್ಳೆ ಘಮ ಕೊಡುತ್ತೆ. ಇವಾಗ ಒರಳಲ್ಲಿ ಹಾಕ್ಕೊಂಡು ರುಬ್ತಾ ಇದ್ದೀನಿ. ಮೊದಲು ಹಾಗೆ ರುಬ್ಕೊಬೇಕು, ನಂತರ ಸ್ವಲ್ಪ ನೀರು ಚಿಮ್ಸ್ಕೊಂಡು ರುಬ್ಬಬೇಕು. ಇದು ಸ್ವಲ್ಪ ಗಟ್ಟಿಯಾಗೆ ರುಬ್ಬಿಟ್ಕೊಬೇಕು. ಗಟ್ಟಿಯಾಗಿ ರುಬ್ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಒಂದು ನಾಲ್ಕರಿಂದ ಐದು ದಿವಸದವರೆಗೂ ಕೂಡ ಇಟ್ಕೊಂಡು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ನಮ್ಮ ಅಜ್ಜಿ ಈ ರೀತಿ ಖಾರ ರುಬ್ತಾ ಇತ್ತಂತಂದರೆ ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ಈ ರೀ ಉಪ್ಸಾರು ಖಾರನ ಇಸ್ಕೊಂಡು ಹೋಗೋರು. ನೀವು ಬೇಕಿದ್ರೆ ಮಿಕ್ಸಿನಲ್ಲಿ ಹಾಕ್ಕೊಳ್ಬೋದು, ಆದರೆ ಹೊರಳಲ್ಲಿ ರುಬ್ಬಿರೋ ಅಂಥ ಉಪ್ಸಾರು ಖಾರ ತುಂಬಾ ರುಚಿಯಾಗಿ ಬರುತ್ತೆ. ಸೊ ಸ್ವಲ್ಪ ನೀರು ಚಿಮ್ಕಿಸ್ಕೊಂಡು ರುಬ್ಕೊಬೇಕು. ಈ ರೀತಿ ಖಾರ ರುಬ್ತಾ ಇರ್ಬೇಕಾದ್ರೆ ನನ್ನ ಮಗಳು ಬಂದು ಹರಟೆ ಹೊಡ್ಕೊಂಡಿರ್ತಾಳೆ, ಮಾತಾಡ್ಕೊಂಡು ಖಾರ ರುಬ್ಕೊಂಬೋದು. ಹತ್ತು ಹದಿನೈದು ನಿಮಿಷದಲ್ಲಿ ಆಗೋಗುತ್ತೆ. ಮೊದಲು ನಾನು ಈ ರೀತಿ ಉಪ್ಸಾರು ಖಾರ ರುಬ್ಬಬೇಕಾದ್ರೆ ಕೈಯೆಲ್ಲ ತುಂಬ ಉರಿಯೋದು, ಎರಡು ದಿವಸದವರೆಗೂ ಉರಿ ಹಾಗೆ ಇರ್ತಾಯಿತ್ತು. ಇವಾಗ ಸ್ವಲ್ಪ ಅಷ್ಟು ಉರಿಯೋದಿಲ್ಲ, ಆದರೆ ತುಂಬಾ ರುಚಿಯಾಗಿ ಬರುತ್ತೆ. ಇದನ್ನು ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಅನ್ನಕ್ಕೆ ಈ ರೀತಿ ಖಾರ ಹಾಕ್ಕೊಂಡು ತಿಂದ್ಬಿಟ್ರಂತೂ ತುಂಬಾ ರುಚಿ ರುಚಿಯಾಗಿರುತ್ತೆ. ಚಪಾತಿ ರೊಟ್ಟಿಗಂತೂ ಈ ಉಪ್ಸಾರು ಖಾರ ಒಳ್ಳೆ ಕಾಂಬಿನೇಷನು. ಇವಾಗ ಚೆನ್ನಾಗಿ ರುಬ್ಬಿದ್ದೀನಿ. ನಂತರ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಎರಡು ಸಲ ರುಬ್ಬಿದರೆ ಸಾಕು. ನಾಟಿ ಕೊತ್ತಂಬರಿ ಸೊಪ್ಪಿನಲ್ಲಿ ಹೆಚ್ಚಿನ ಕಬ್ಬಿಣ ಅಂಶ ಇರುತ್ತೆ, ಹಾಗೆ ರುಚಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾವು ಮಾಡೋ ಅಡುಗೆಗಳಿಗೆಲ್ಲ ತುಂಬ ಬಳಸಬೇಕು, ಹೆಚ್ಚಾಗಿ ಬಳಸಬೇಕು ನಾಟಿ ಕೊತ್ತಂಬರಿ ಸೊಪ್ಪು. ಒಂದು ಎರಡು ಸುತ್ತು ಸುತ್ತಕೊಂಡ್ರೆ ಸಾಕು.
ಇದು ಎಷ್ಟೇ ಹಳೆ ಅಡುಗೆ ಆದರೂ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ವರ್ಷ ಹಳೇದಾದ್ರೂ ಕೂಡ. ಯಾರೆಲ್ಲ ಇದೇ ರೀತಿ ಉಪ್ಸಾರು ಇವಾಗಲೂ ಕೂಡ ಇದೇ ರೀತಿ ಉಪ್ಸಾರು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಆಗಿದೆ. ಇವಾಗ ಇದನ್ನು ಒಂದು ಬಟ್ಲಿಗೆ ತೆಗೆದು ತೆಗೆದು ಹಾಕ್ಕೊತಾ ಇದ್ದೀನಿ. ಇಟ್ಕೊಂಡಿದ್ವಲ್ಲ ಸಾರು, ಅದೇ ಸಾರಲ್ಲಿ ಒಂದು ಸಲ ತೊಳ್ಕೊಬೇಕು. ಇದು ಕಲ್ಲು ತೊಳೆದ ನೀರು ಅಂತೇಳಿ ಇದರಿಂದನೇ ಸಾರಿಗೆ ತುಂಬಾ ರುಚಿ ಬರುತ್ತೆ ಅಂತ ಅಜ್ಜಿ ಹೇಳ್ತಾಯಿದ್ರು. ಬಿಟ್ಟು ಇದು ಇದೇ ನೀರನ್ನ ನಾವು ಸಾರಿಗೆ ಹಾಕ್ಕೊಬೇಕು. ಒಳ್ಕಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಖಾರ ಇರುತ್ತಲ್ಲ, ಅದೆಲ್ಲ ಸಾರಿಗೆ ಬರುತ್ತೆ. ಹಾಗೆ ರುಚಿನೂ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಇವಾಗ ಇದನ್ನೆಲ್ಲ ನೀಟಾಗಿ ತೆಗೆದು ಸಾರಿಗೆ ಹಾಕ್ಕೊತಾ ಇದ್ದೀನಿ. ಹುಣ್ಸೆಹಣ್ಣು ಬೇಕಿದ್ದರೆ ಹುಣ್ಸೆಹಣ್ಣು ಕೂಡ ಹಾಕ್ಕೊಂಡು ರುಬ್ಕೊಬೋದು, ಆದರೆ ಅಜ್ಜಿ ಬಳಸ್ತಾ ಇರಲಿಲ್ಲ, ಅದರಿಂದ ನಾನು ಹಾಕಿಲ್ಲ. ನಾನು ನಮ್ಮನೇಲಿ ಇದೇ ರೀತಿ ಉಪ್ಸಾರು ಮಾಡೋದು. ನಾನು ಇಲ್ಲೊಂದು ಬಾಣಲೆ ಇಟ್ಕೊತಾ ಇದ್ದೀನಿ. ಅದಕ್ಕೊಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಡಿಮೆ ಬಳಸ್ತಾ ಇದ್ದೀನಿ, ನಿಮ್ಗೆ ಬೇಕಿತ್ತಂದರೆ ಇನ್ನೊಂದು ಎರಡು ಸ್ಪೂನ್ ಹಾಕೋಬೋದು. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ ಸಿಡಿಸಿ ಒಂದು ದೊಡ್ಡ ದೊಡ್ಡ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಹಾಗೆ ರುಬ್ಬಿಟ್ಕೊಂಡಿದ್ವಲ್ಲ ಆ ಖಾರ ಒಂದು ಕಾಲು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಿಮ್ಗೆ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಹಾಗೆ ಖಾರ ಇನ್ನೂ ಹೆಚ್ಚು ಬೇಕಂತಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ಒಗ್ಗರಣೆ ಸ್ವಲ್ಪ ಬಾಡಿದ ನಂತರ ಇದನ್ನೇ ಸ್ವಲ್ಪ ಸಾರಿಗೆ ಹಾಕ್ತಾಯಿದ್ದೀನಿ. ಸಾರಿಗೆ ಬೇರೆ ಒಗ್ಗರಣೆ ಹಾಕ್ತಾಯಿಲ್ಲ, ಇದನ್ನೇ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಡಿಮೆ ಬಳಸಿರೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಇವಾಗ ಬೇಯಿಸಿಟ್ಕೊಂಡಿದ್ವಲ್ಲ ನುಗ್ಗೆ ಸೊಪ್ಪು, ಹಾಗೆ ಬೇಳೆ ಹಾಕ್ತಾಯಿದ್ದೀನಿ. ಹಾಗೆ ಕಾಯಿ ತುರಿ ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಮೊದಲೇ ಹಾಕಿರೋದ್ರಿಂದ ಕರೆಕ್ಟಾಗಿದೆ ಉಪ್ಪು, ಅದಕ್ಕೆ ಹಾಕಿಲ್ಲ. ನಿಮ್ಗೆ ಸಪ್ಪೆ ಅನ್ಸಿದ್ರೆ ಸ್ವಲ್ಪ ಪುಡಿ ಉಪ್ಪು ಹಾಕೊಬೋದು. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಹುರ್ಕೊತಾ ಇದ್ದೀನಿ. ನೋಡಿ, ರೆಡಿಯಾಗಿದೆ ಮಡ್ಕೆಲಿ ಮಾಡಿರೋಂಥ ಉಪ್ಸಾರು ಪಲ್ಯ. ತುಂಬಾ ರುಚಿಯಾಗಿ ಬರುತ್ತೆ. ನಾನಂತೂ ಉಪ್ಸಾರು ಮುದ್ದೆ ತಿನ್ನೋದಕ್ಕೆ ರೆಡಿ. ನಮ್ಮ ಮನೆಯಲ್ಲೂ ಎಲ್ಲರೂ ರೆಡಿಯಾಗಿದ್ದಾರೆ ಬಿಸಿ ಬಿಸಿ ಮುದ್ದೆ ಉಪ್ಸಾರು ತಿನ್ನೋದಕ್ಕೆ. ನಿಮಗೆ ಬೇಕಿತ್ತಂತಂದರೆ ಮೇಲೆ ಸ್ವಲ್ಪ ನಿಂಬೆಹಣ್ಣು ಇಟ್ಕೊಬೋದು, ಅದು ಕೂಡ ತುಂಬಾ ರುಚಿಯಾಗಿರುತ್ತೆ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.